Bengaluru ಇನ ಹಳೆ ತಿಪ್ಪಸಂದ್ರದ ಶಂಕರ್ ನಾಗ್ ಆಟೋ ಚಾಲಕರ ಸಂಘದ ವತಿಯಿಂದ ಎಪ್ಪತ್ತೊಂದನೇ Kannada ರಾಜ್ಯೋತ್ಸವವನ್ನು ಅತ್ಯಂತ ಸರಳವಾಗಿ ಆಚರಿಸಲಾಯಿತು.
ಇವತ್ತಿನ ಈ ಕಾರ್ಯಕ್ರಮ ಏನು ಅಂತಂದರೆ, ನಮ್ಮ Kannada ರಾಜ್ಯೋತ್ಸವ ಪ್ರತಿ ವರ್ಷವೂ ಮಾಡ್ತಾ ಇದ್ದಂಗೆ ಈ ವರ್ಷ ಕೂಡ ಆಚರಣೆ ಮಾಡ್ತಾ ಇದ್ದೀರಿ. ನಮ್ಮ ಸ್ನೇಹಿತರು, ಲಾ ಬಿಲ್ಡರ್ ಮಾಲೀಕರು ಆದಂಥ ನಮ್ಮ ಇರ್ಷದ್ ಇರ್ಷದ್ ಶಫಿ ಅವರು ನಮ್ಮ ಈ ಕಾರ್ಯಕ್ರಮಕ್ಕೆ ಬಹುದೊಡ್ಡ ಕಾಣಿಕೆ. ಈ ರೀತಿ ನಮಗೆ ವರ್ಷ ವರ್ಷ ಇದೇ ರೀತಿ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಅದರಿಂದ ನಾವು ಇದೇ ರೀತಿ ವರ್ಷ ವರ್ಷ ವಿಜೃಂಭಣೆ ವಿಜೃಂಭಣೆಯಿಂದ ಮಾಡೋದಕ್ಕೆ ಸಾಧ್ಯವಾಗ್ತಾ ಇದೆ. ಇನ್ನೂ ಕೆಲವರು ಇದ್ದಾರೆ ನಮ್ಮ ಸ್ನೇಹಿತರುಗಳು, ನಮ್ಮ ಆಟೋ ಡ್ರೈವರ್ಗಳು. ಇದು ನಮ್ಮ ಆಟೋ ಸ್ಟ್ಯಾಂಡು, ಎಲ್ಲರೂ ಆಟೋ ಡ್ರೈವರ್ಗಳು ಸಮೇತ ಆಚರಣೆ ಮಾಡಿಕೊಂಡು ಹಿಂಗೆ ಸಾಗ್ತಾ ಇದೆ ವರ್ಷ ವರ್ಷ. ಆಮೇಲೆ ನಮ್ಮ ವರ್ಷ ವರ್ಷ ಅನ್ನದಾನ ತುಂಬ ಚೆನ್ನಾಗಾಗುತ್ತೆ. ಇಲ್ಲಿ ಸಾವಿರಾರು ಜನಕ್ಕೆ ಒಂದು ಆರು ಏಳು ಸಾವಿರ ಜನದಷ್ಟು ಊಟ ಎಲ್ಲ ಜನಗಳು ಮಾಡಿಕೊಂಡು ಸಂತೋಷದಿಂದ ಹೋಗ್ತಾರೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.